ಎಲ್ರಿಗೂ ನಮಸ್ಕಾರ, Ace Farming Kannada YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಾಟಿ ಕೋಳಿನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ನನ್ನ ಮಿನಿ ಸೆಟಪ್ಪಲ್ಲಿ ಯಾವ ಥರ ನಾಟಿ ಕೋಳಿನ ಸಾಕಿದ್ದೀನಿ, ಯಾವ್ಯಾವ ಜಾತಿ ಸಾಕಿದ್ದೀನಿ, ಅದನ್ನು ಯಾವ ಥರ ಮೇಂಟೈನ್ ಮಾಡ್ತಿದ್ದೀನಿ ಅಂತ ಪ್ರತಿಯೊಂದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಒಳಗಡೆ ಎಂಟ್ರಿ ಕೊಡೋದಕ್ಕೆ ಅಂತ ಒಂದು ಡೋರ್ ಇಟ್ಕೊಂಡಿದ್ದೀನಿ. ಸೊ ಈ ಡೋರೆಲ್ಲ ನಾವೇ ರೆಡಿ ಮಾಡಿರೋದು. ನಾನು ಈ ಡೋರ್ಗೆ ಏನು ಇನ್ವೆಸ್ಟ್ ಮಾಡಿಲ್ಲ, ಹಳೇದೇ ಇದ್ದಿದ್ದನ್ನ ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಮೆಸ್ಸಿಗೆ ಮಾತ್ರ ಇನ್ವೆಸ್ಟ್ ಮಾಡಿದ್ದೆ. ಸೊ ನಾನು ಈ ಹಳೆ ಡೋರ್ಗಳು, ಹಳೆ ಕಬ್ಬಣ ಎಲ್ಲ ಯೂಸ್ ಮಾಡಿಕೊಂಡು ಈ ಶೆಡ್ನ ಪ್ರಿಪೇರ್ ಮಾಡಿರೋದು. ಓನ್ಲಿ ನೈಲಾನ್ ಮೆಶ್ಗೆ ಮಾತ್ರ ನಾನು ಅಮೌಂಟಲ್ಲಿ ಇನ್ವೆಸ್ಟ್ ಮಾಡಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. So hundred metres so hundred metres ನನಗೆ ಕ್ಲೀ ಪರ್ಫೆಕ್ಟಾಗಿ ನನ್ನ ಶೆಡ್ಗೆ ಎಷ್ಟು ಬೇಕೋ ಅಷ್ಟೂ ಕರೆಕ್ಟಾಗಿ ಆಗಿದೆ. ನೀವು ನೋಡ್ಬೋದು ನಮ್ಮ ಕೋಳಿಗಳು ಯಾವ ಥರ ಒಳಗಡೆನೇ ಕಾಂಪೌಂಡ್ ಒಳಗಡೆನೇ ಇರುತ್ತೆ, ಆರಾಮಾಗಿ ಓಡಾಡ್ಕೊಂಡು ಒಳಗಡೆನೇ ಮೊಟ್ಟೆ ಇಡುತ್ತೆ, ನಮಗೇನು ತೊಂದರೆ ಇರೋಲ್ಲ. ಸೊ ಹೊರಗಡೆ ನಾಯಿ ಕಾಟ ಆಗಿರ್ಬೋದು, ಹದ್ದಿನ ಕಾಟ ಆ ಥರದ್ದು ಏನೂ ಇರೋಲ್ಲ. ನೀವು ಹಳೆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ನಾನು ಫಸ್ಟ್ ಎಲ್ಲನೂ ಸೇರಿಸಿ ಒಂದೇದರಲ್ಲಿ ಸಾಕ್ತಾಯಿದ್ದೆ, Kadaknath ಆಗಿರ್ಬೋದು, ನಾಟಿ ಕೋಳಿ ಆಗಿರ್ಬೋದು. ಸೊ ನನಗೆ ಅಲ್ಲಿ ಪ್ರಾಬ್ಲಮ್ ಏನು ಬಂತು ಅಂತಂದರೆ Kadaknath ಮತ್ತು ನಾಟಿ ಕೋಳಿ ಮಿಕ್ಸ್ ಆಗಿಬಿಡ್ತಾಯಿತ್ತು, ಅದು ಕ್ರಾಸ್ ಬ್ರೀಡಿಂಗ್ ಆಗೋದು, ಮತ್ತು ಕಡಕ್ನಾಥಲ್ಲಿ ಪ್ಯೂರ್ ಬರಲಿಲ್ಲ. ಸೊ ಹಂಗಾಗಿ ನಾನೇನು ಮಾಡಿದೆ, ಸಪ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾರ್ಟಿಷನ್ ಮಾಡಿ, ಸೊ ಕಡಕ್ನಾಥ್ನ ಮೂರು ಹೆಣ್ಣು ಕೋಳಿ ಇದೆ, ಒಂದು ಹುಂಜ ಇದೆ. ಸೊ ಅವನ್ನ ಮಾತ್ರ ಸಪ್ರೇಟ್ ಹಾಕ್ಬಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ, ಸೊ ಅದಕ್ಕೆ ಮಾತ್ರ ಸಪ್ರೇಟ್ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಅವು ಡೇಯಲ್ಲಿ ಹೊರಗಡೆ ಆರಾಮಾಗಿ ಆಟಾಡ್ಕೊಂಡು ಮೇವು ತಿನ್ಕೊಂಡಿರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಳಗಡೆ ಅದಕ್ಕೊಂದು ಮಿನಿ ಶೆಡ್ ರೆಡಿ ಮಾಡಿದ್ದೀನಿ. ಸೊ ನೈಟ್ ಬಂದು ಇಲ್ಲಿ ಸ್ಟೇ ಮಾಡುತ್ತೆ ಅವು. ಸೊ ಕೆಳಗಡೆ ಒಟ್ಟು ಹಾಕಿದ್ದೀನಿ, ನೆಲ್ಲಿನ ಒಟ್ಟು, ಭತ್ತದ ಒಟ್ಟು. ಸೊ ಇಲ್ಲಿ ಒಂದು ಟ್ರೇ ಇಟ್ಟಿದ್ದೀನಿ. ಸೊ ಅದ್ರಲ್ಲಿ ಬಂದುಬಿಟ್ಟು ಮೊಟ್ಟೆ ಇಡ್ತವೆ. ಸೊ ಅದಕ್ಕೆ ಅಂತ ಒಂದು ಚೀಲ ಕಟ್ಟಿದ್ದೀನಿ, ಅದು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ. ಸೊ ನೀವು ನೋಡಿದ್ರೆ ಅಲ್ಲಿ ಕೋಲ್ಗಳು ಇಟ್ಟಿದ್ದೀನಲ್ವ, ಸೊ ಅಲ್ಲೋಗಿ ನೈಟ್ ಸ್ಟೇ ಮಾಡ್ತವೆ. ಸೊ ಈ ಪಾರ್ಟಿಷನ್ ಇರೋದ್ರಿಂದ ಸೊ ನಾಟಿ ಮೊಟ್ಟೆಗಳು ಸಪ್ರೇಟ್ ಸಿಗುತ್ತೆ ನಮಗೆ, Kadaknath ಮೊಟ್ಟೆಗಳು ಸಪ್ರೇಟ್ ಸಿಗುತ್ತೆ, ನಮಗೆ ಯಾವುದು ಮಿಕ್ಸ್ ಆಗುವಂಥ ಚಾನ್ಸಸ್ ಇರೋಲ್ಲ. ನೀವು ನೋಡ್ಬೋದು, ನಾನು ಮುಂಚೆನೇ ಹೇಳ್ದಂಗೆ ಹತ್ತಡಿ ಹೈಟು ಮಾಡಿದ್ದೀನಿ. ಸೊ ನಮ್ಮ ಕೋಳಿಗಳು ಯಾವುದೇ ಕಾರಣಕ್ಕೂ ಜಂಪ್ ಮಾಡಿ ಮಿಕ್ಸ್ ಆಗೋದಾಗಲಿ ಹೊರಗಡೆ ಹೋಗಲಿ ಆಗೋದಿಲ್ಲ. ಇನ್ನು ಕೋಳಿಗೆ ನೀರಿನ ವಿಚಾರ ಬಂದರೆ, ನಾನು ಈ ಹಳೆ ಪೇಂಟ್ ಡಬ್ಬ ತಗೊಂಡು ಸೊ ಅದಕ್ಕೆ ನೀಟಾಗಿ ಡ್ರಿಂಕರ್ನ ಸೆಟ್ ಮಾಡಿದ್ದೀನಿ. ಸೊ ನಾನು ಇದನ್ನ ಆನ್ಲೈನಲ್ಲಿ ತರಿಸ್ಕೊಂಡೆ. ಇದು ನೋಡ್ಬೋದು, ಎಷ್ಟು ಕುಡಿಯುತ್ತೆ ಅಷ್ಟು ಬರುತ್ತೆ. ಅದರಲ್ಲಿ ಖಾಲಿ ಆದಂಗೆ ಆದಂಗೆಲ್ಲ ತುಂಬ್ಕೊಳ್ತಾ ಇರುತ್ತೆ. ಸೊ ಒಳಗಡೆ ನಮಗೇನು ವೇಸ್ಟ್ ಆಗೋದಿಲ್ಲ, ಮತ್ತು ಕ್ಲೀನಿಂಗ್ ಕ್ಲೀನಿಂಗು ಹಂಗೆ ಇರುತ್ತೆ. ಸೊ ಅವು ಕೆದಕಿದ್ರೂ ಅಷ್ಟು ಚಿಕ್ಕದಾಗಿರೋದ್ರಿಂದ ನೀಟಾಗಿರುತ್ತೆ. ಸೊ ನಾವು ಬೆಳಗ್ಗೆ ಸಂಜೆ ಕ್ಲೀನ್ ಮಾಡ್ಕೋತಾ ಇರಬೇಕು. ಸೊ ಕ್ಲೀನ್ ಮಾಡ್ಕೊಂಡಷ್ಟು ನಮಗೆ ಕೋಳಿ ಹೆಲ್ತಿಯಾಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು Kadaknath ಎಲ್ಲ ಯಾವ ಥರ ಕುಡಿತಾ ಇದೆ ಅಂತ. ಸೊ ಅದಕ್ಕೆ ಕಂಫರ್ಟಾಗಿ ಗಲೀಜಿಲ್ಲದೆ ನೀಟಾಗಿ ಫ್ರೆಶ್ ನೀರು ಕೋಳಿಗೆ ಸಿಗುತ್ತೆ. ಸೊ ಅದಕ್ಕಾಗಿ ನಾನು ಈ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೀವು ಏನಾದರೂ ಬೇರೆ ಐಡಿಯಾ ಮಾಡಿದರೆ ನಮಗೆ ತಿಳಿಸ್ಕೊಡಿ ಕಮೆಂಟ್ಸ್ ಮುಖಾಂತರ. ಸೊ ನಾವು ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೋತೀವಿ. ಇನ್ನೊಂದೇನು ಅಂತಂದರೆ, ನಾವು ಕೋಳಿಗೆ ಫ್ರೆಶ್ ನೀರು ಕೊಡೋದ್ರಿಂದ, ಸೊ ಹೈಜಿನಿಕ್ಕಾಗಿ ನೀರು ಕೊಡೋದ್ರಿಂದ, ಸೊ ನಮ್ಮ ಕೋಳಿಗೆ ಆಲ್ಮೋಸ್ಟ್ ನಾವು ಫಿಫ್ಟಿ ಪರ್ಸೆಂಟು ಈ ಕಾಯಿಲೆಗಳು ಬರೋದು, ವೀಕ್ನೆಸ್ ಬರೋದು, ಸೊ ಈ ಎಲ್ಲ ಥರದ ಪ್ರಾಬ್ಲಮ್ಸ್ನ, ವೈರಸ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಇಲ್ಲೇ ಅವಾಯ್ಡ್ ಮಾಡ್ಬೋದು. ಫ್ರೆಶ್ ನೀರು ಕುಡಿದಷ್ಟು ಕೋಳಿಗೆ ಆರೋಗ್ಯವಾಗಿರುತ್ತೆ.
ಕೋಳಿಗಳು ಹೆಲ್ತಿಯಾಗಿದ್ದು ಅಂತಂದರೆ ಮಾರ್ಟಾಲಿಟಿ ಕಡಿಮೆ ಆಗುತ್ತೆ, ನಮಗೂ ಲಾಭ ಜಾಸ್ತಿ ಆಗುತ್ತೆ. ಇನ್ನು ಕೋಳಿಗೆ ಫುಡ್ಡು ಅಂತ ಬಂದಾಗ ನಾನಿಲ್ಲಿ ಚಿಕ್ಕದಾಗಿ ಒಂದು ಅಜೋಲಾ ಬ್ಯಾಗನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಅಜೋಲಾನ ಯಾವ ಥರ ಪ್ರಿಪೇರ್ ಮಾಡಿದ್ದೀನಿ. ಸೊ ಡೈರೆಕ್ಟಾಗಿ ಸನ್ಲೈಟ್ ಬೀಳೋಂಗಿಲ್ಲ ಅಜೋಲಾಗೆ. ಸೊ ಹಾಗಾಗಿ ನಾನು ಇದು ಗ್ರೀನ್ ಮೆಶ್ ಕಟ್ಕೊಂಡಿದ್ದೀನಿ. ಸೊ ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ನಾವು ಇದನ್ನು ಡೈಲಿ ಈ ಥರ ಜಾಲರಿ ಯೂಸ್ ಮಾಡಿಬಿಟ್ಟು ಒಂದೊಂದು ಕೆ ಜಿ ತೊಗೊಬೋದು. ನಮ್ಗೆ ಡೈಲಿ ಒಂದೊಂದು ಕೆ ಜಿ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಅದು ಹಂಗೆ ಬಿಟ್ವಿ ಅಂತಂದರೆ ಕೆಡ್ದ ಕೆಡೋ ಚಾನ್ಸಸ್ ಇರುತ್ತೆ. ಸೊ ನಾವು ಡೈಲಿ ಎತ್ಕೊಂಬಿಟ್ರೆ ಒಂದೊಂದು ಕೆ ಜಿ ಪಕ್ಕಾ ಸಿಗುತ್ತೆ. ಅಜೋಲಾದಲ್ಲಿ ತರ್ಟಿ ಪರ್ಸೆಂಟ್ಗಿಂತೂ ಜಾಸ್ತಿ ಪ್ರೋಟೀನ್ ಕಂಟೆಂಟ್ ಇರೋದ್ರಿಂದ ಕೋಳಿಗೆ ಇದು ಹೆವಿ ಪ್ರೋಟೀನ್ ಫುಡ್ಡು ಮತ್ತು ಅದು ಹೆಲ್ತಿಯಾಗಿರುತ್ತೆ, ಮತ್ತು ವೆಯ್ಟ್ ಗ್ರೋತ್ಗಾಗಿರ್ಬೋದು, ಎಗ್ ಪ್ರೊಡಕ್ಷನ್ ಆಗಿರ್ಬೋದು, ಸೊ ಪ್ರತಿಯೊಂದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾವು ಹಾಕಿದ ತಕ್ಷಣ ನಮ್ಮ ಕೋಳಿಗಳೆಲ್ಲ ಯಾವ ಥರ ತಿನ್ಕೊಳ್ಳುತ್ತೆ ಅಂತ. ಏನಿಲ್ಲ, ಸುಮ್ಮನೆ ಡೈರೆಕ್ಟಾಗಿ ಅಲ್ಲಿಂದ ತೊಗೊಂಬಂದು ಈ ಥರ ಹಾಕ್ಬಿಟ್ರೆ ಎಲ್ಲ ಬಂದು ತಿನ್ಕೊಂಬಿಡುತ್ತೆ. ನಾವು ಅದಕ್ಕೆ ತೊಳಿಬೇಕು ಆ ಥರ ಏನಿಲ್ಲ ಕೋಳಿಗಾದರೆ. ಸೊ ಇದರಿಂದ ನಮಗೆ ಏನು ಅಂತಂದರೆ ನಾವು ಕಾಸನ್ನ ಉಳಿಸ್ಬೋದು. ಯಾವ ಥರ ಅಂತಂದರೆ ಈಗ ನಾವು ಪ್ರತಿಯೊಂದು ಫೀಡು ಆ ಥರ ಏನಾದರೂ ಮಾಡೋದಕ್ಕೆ ಹೋದರೆ ನಮಗೆ ಕಾಸ್ಟ್ ಆಗುತ್ತೆ. ಬಟ್ ಇದು ಅಜೋಲಾ ಒಂದು ಸರಿ ಇನ್ವೆಸ್ಟ್ಮೆಂಟು. ನಾವು ಅದನ್ನು ಬ್ಯಾಗ್ಗೆ ಮತ್ತು ಒಂದು ಸರಿ ಅಜೋಲಾನ ತಂದು ಹಾಕ್ಬಿಟ್ರೆ ಡೈಲಿ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ನಾನೀಗ daily one K G one and half K G ತೆಗಿತಾನೆ ಇರ್ತೀನಿ, ನಮ್ಮ ಕೋಳಿಗಳಿಗೆಲ್ಲ ಹಾಕ್ತಾನೆ ಇರ್ತೀನಿ ಒಂದು ಟೈಮು. ಸೊ ಅವೆಲ್ಲ ನೀಟಾಗಿ ತಿನ್ಕೋತಾ ಇರ್ತವೆ, ನಮ್ಮ ಅಜೋಲಾ ಬರ್ತಾ ಇರುತ್ತೆ. ನಮಗೆ ರೈತರಿಗೆ ಏನಂದರೆ ಕಡಿಮೆ ಖರ್ಚಿರಬೇಕು, ಸೊ ಲಾಭ ಜಾಸ್ತಿ ಬರಬೇಕು. ಸೊ ಈ ಥರ ಈ ಅಜೋಲಾ ಆಗಿರ್ಬೋದು, ಮತ್ತು ಸೊಪ್ಪುಗಳು, ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಸೊ ಈ ಥರದನ್ನೆಲ್ಲ ಹಾಕಿದರೆ ಕೋಳಿ ತಿನ್ಕೊಬಿಡುತ್ತೆ. ಸೊ ನಮಗೆ ಯಾವುದೇ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಇನ್ವೆಸ್ಟ್ಮೆಂಟ್ ಕಡಿಮೆ ಆಯಿತು ಅಂದರೆ ಆಟೋಮೆಟಿಕಲಿ ರೈತರಿಗಾಗಿರ್ಬೋದು ಯಾರಿಗೇ ಆಗಲಿ ಲಾಭ ಜಾಸ್ತಿ ಆಗೇ ಆಗುತ್ತೆ. ಇನ್ನು ಎರಡನೇದು ಬಂದರೆ ನಾನು ಗ್ರೈನ್ಸ್ ಕೊಡ್ತೀನಿ. ಗ್ರೈನ್ಸಲ್ಲಿ ಏನೇನು ಕೊಡ್ತೀನಿ ಅಂತಂದರೆ ಜೋಳ, ಅಕ್ಕಿ, ರಾಗಿ ಮತ್ತು ಸ್ವಲ್ಪ ಫೀಡನ್ನ ಮಿಕ್ಸ್ ಮಾಡ್ತೀನಿ. ಸೊ ಪ್ರೋಟೀನ್ ಕಂಟೆಂಟ್ಗೋಸ್ಕರ. ಸೊ ಈ ಜೋಳ ಹಾಕೋದ್ರಿಂದ ಮೇನ್ ಇಂಪಾರ್ಟೆಂಟ್ ಏನು ಅಂತಂದರೆ ನಮಗೆ ಎಗ್ ಪ್ರೊಡಕ್ಷನ್ನು ಚೆನ್ನಾಗಾಗುತ್ತೆ. ಸೊ ಒಳ್ಳೆ ಫರ್ಟಿಲಿಟಿ ಇರೋಂಥ ಎಗ್ಸು ಬರುತ್ತೆ ನನಗೆ. ಇನ್ನು ನಮ್ಮ ಕೋಳಿಗಳು ನೈಟ್ ಸ್ಟೇ ಮಾಡೋದಕ್ಕೆ ಅಂತ ಒಳಗಡೆ ಪ್ರಿಪೇರ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಸ್ಟ್ಯಾಂಡ್ ಥರ ಮಾಡಿದ್ದೀನಿ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಕೋಲುಗಳಲ್ಲಿ ಮಾಡಿದ್ದೀನಿ. ಸೊ ಕೆಳಗಡೆ ಅಂದರೆ ಮುಳುಗೋದಿಲ್ಲ ಅವು, ಕೆಳಗಡೆ ಕುತ್ಕೊಳ್ಳೋದಕ್ಕಾಗಲ್ಲ ಅವು. ಸೊ ಅವು ಯಾವಾಗ್ಲೂ ಈ ಕೊಂಬೆಗಳ ಮೇಲೇ ಇರಬೇಕು ಅಂತ ಇಷ್ಟಪಡ್ತೀನಿ ನೈಟ್ ಹೊತ್ತು. ಸೊ ಈ ಸ್ಟ್ಯಾಂಡಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಆಟೋಮೆಟಿಕಲ್ಲಿ ಹತ್ಕೊಬಿಡುತ್ತೆ. ಸೊ ಹಾಗೆ ಕ್ರೇಟ್ಗಳು ಒಳಗಡೆನೇ ಇಟ್ಟಿದ್ದೀನಿ. ಸೊ ಈ ಟ್ರೇಗಳನ್ನ ಇಟ್ಟಿರೋದ್ರಿಂದ ಸೊ ನೀಟಾಗಿ ಮೊಟ್ಟೆ ಬಂದುಬಿಟ್ಟು ಒಳಗಡೆನೇ ಬಂದು ಇಟ್ಟೋಗ್ತವೆ. ಹೊರಗಡೆ ಮೊಟ್ಟೆ ಇಡೋದಿಲ್ಲ, ಯಾಕೆ ಅಂತಂದರೆ ಆ ಕೋಳಿಗೆ ಸೇಫ್ ಅಂತ ಫೀಲ್ ಆದರೆ ಮಾತ್ರ ಮಾಡ್ತವೆ. ನೀವು ನೋಡ್ಬೋದು ಇಲ್ಲಿ Kadaknathಗೂ ಸಪ್ರೇಟ್ ಸ್ಟೇಜಲ್ಲಿ ಅಲ್ಲಿ ಇಟ್ಟಿದ್ದೀನಿ, ಇಲ್ಲಿ ನಾಟಿ ಕೋಳಿಗೆ ಹಂಗೆ ಇಟ್ಟಿದ್ದೀನಿ. ಮತ್ತು ಇದ್ರ ಒಳಗಡೆ ಏನು ಬರಬಾರ್ದು ಅಂತ ನಾನಿಲ್ಲಿ ಮೆಶ್ ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡಿದ್ದೀನಿ. ಸೊ ಈಗ ಕೋಳಿಗೆ ಪಾರ್ಟಿಷನ್ ಸಪ್ರೇಟ್ ಆಯಿತು. ಇದು ನಾಟಿ ಕೋಳಿಗೆ ಒಳಗಡೆ ಬರ್ತವೆ ಇರ್ತವೆ. ನೀವು ನೋಡ್ಬೋದು ಇಲ್ಲಿ ಯಾವ ಥರ ನೀಟಾಗಿ ಅಜೋಲನೆಲ್ಲ ತಿನ್ಕೋತಾ ಇದ್ದಾವೆ ಅಂತ. ಸೊ ಒಂಚೂರು ಬಿಡಲ್ಲ, ಹಾಕಿದ ಮೇಲೆ ಎಲ್ಲ ನೀಟಾಗಿ ತಿನ್ಕೊಬಿಡ್ತವೆ. ಮತ್ತು ಇಲ್ಲಿ ನಾನು ನೋಡ್ಬೋದು ನೀವು ಒಂದು ಮಿನಿ ತಿಪ್ಪೆನ ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ನಾನು ತೊಗೊಂಬಂದು ನಮ್ಮ ಹಸುಂದು ಕಸ ಎಲ್ಲ ತಂದು ಹಾಕ್ತಾ ಇರ್ತೀನಿ, ಸಗಣಿ ಆಗಿರ್ಬೋದು, ಕುರಿದಾಗಿರ್ಬೋದು. ಸೊ ಕೋಳಿಗಳು ಅದರಲ್ಲಿರ್ತಕ್ಕಂಥ ಊಟನ ತಿನ್ಕೊಳ್ಳುತ್ತೆ, ಆ ನಾವು ಉಳಿದಿರೋ ಆಹಾರನ. ಮತ್ತು ತಿಪ್ಪೆಯಲ್ಲಿ ಡೆವಲಪ್ ಆಗುವಂಥ ಹುಳುಗಳು ಅದನ್ನೆಲ್ಲ ತಿನ್ಕೊಂಡು ಅದಕ್ಕೆ ಏನು ಬೇಕೋ ಆಹಾರನ ಅದೇ ಪಡ್ಕೊಳ್ಳುತ್ತೆ. ಸೊ ನಾಟಿ ಕೋಳಿ ಇನ್ನು ಮೊಟ್ಟೆ ವಿಚಾರಕ್ಕೆ ಬಂದರೆ ನಮ್ಮ ಫಾರ್ಮಲ್ಲಿ ಡೈಲಿ ನಾಲ್ಕರಿಂದ ಐದು ಮೊಟ್ಟೆ ಇಟ್ಟೇ ಇಡ್ತಾ ಇರ್ತವೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಪ್ರತಿಯೊಂದನ್ನು ಡೇಟ್ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಟ್ವೆಂಟಿ ತ್ರೀ ಕೆ ಅಂದರೆ ಇದು ಇಪ್ಪತ್ತ್ಮೂರನೇ ತಾರೀಕು, ಕೆ ಅಂದರೆ Kadaknath ಅಂತ. ಸೊ ಇದನ್ನು ಡಿವೈಡ್ ಮಾಡೋದಕ್ಕೋಸ್ಕರ ನಾನು ಇಟ್ಟಿದ್ದೀನಿ, ಸಪ್ರೇಟ್ ಸಪ್ರೇಟ್ ಇಡೋದು ಬೇಡ ಅಂತ. ನನಗೆ ಯಾವ್ದು ಬೇಕೋ ಅದನ್ನ ತಗೊಂಡು ಯೂಸ್ ಮಾಡ್ಕೋತೀನಿ. ನಾನು ನಾರ್ಮಲಿ ಕೋಳಿಗೆ ಹನ್ನೆರಡರಿಂದ ಹದಿನೈದು ಮೊಟ್ಟೆವರೆಗೂ ಕಾವಿಗಿಡೋದಕ್ಕೆ ಹಾಕ್ತೀನಿ. ಸೊ ಅದು ಬಂದುಬಿಟ್ಟು ನಾವು ಡಿಪೆಂಡ್ ಮಾಡ್ಕೊಬೇಕು ಯಾವ ಥರ ಅಂತಂದರೆ, ಕೋಳಿ ಸೈಜಲ್ಲಿ ದಪ್ಪ ಇತ್ತು ಆ ಮೊಟ್ಟೆನ ಎಷ್ಟು ಕವರ್ ಮಾಡುತ್ತೆ ಅಂತ ನೋಡಬೇಕು. ಸೊ ಹದಿನೈದು ಮೊಟ್ಟೆ ಹಾಕಿದಾಗ ಅದ್ರ ರೆಕ್ಕೆಗಳೆಲ್ಲ ಕವರ್ ಮಾಡ್ತು ಅಂತಂದರೆ ಸೊ ಅದು ನಮಗೆ ಚೆನ್ನಾಗಿ ಫ ಮರಿಗಳನ್ನ ಮಾಡುತ್ತೆ ಅಂತ ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಒಂದು ಕೋಳಿನ ಆಲ್ರೆಡಿ ನಾನು ಕಾವು ಕೂರಿಸಿದ್ದೀನಿ. ಹಾಗೆ ಇಲ್ಲೊಂದು ನೀವು ಚಿಕ್ಕದು ನೋಡ್ಬೋದು, ಒಂದು ಮರಿ ಇದೆ. ಸೊ ಇದು Kadaknathದು ಒಂದೇ ಒಂದು ಮರಿ ಉಳ್ಕೊಂಡಿರೋದ್ರಿಂದ ಅದನ್ನು ಸಪ್ರೇಟ್ ಹಾಕ್ಬಿಟ್ಟು ಟ್ರೇಯಲ್ಲಿ ಸಾಕ್ತಾಯಿದ್ದೀನಿ. ಇದು ಭಯಂಕರ ಚುರುಕಿದೆ, ನೋಡ್ಬೋದು ನೀವು ಯಾವ ಥರ ಎಗರುತ್ತೆ ಅದು ಅಂತ. ಇದು ನಾವು ಸಾಕಿರೋ ಪುಟ್ಟ ಹಸು. ಸೊ ಇದನ್ನು ತುಂಬ ಚಿಕ್ಕದಾಗಿದೆ, ಹೈಟ್ ಇಲ್ಲ ದೊಡ್ಡದಾಗಿ. ಸೊ ನಮಗೆ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಸೊ ತುಂಬ ಜಾಸ್ತಿ ಫೀಡ್ ಹಾಕಬೇಕು ಅಂತಾಗಲಿ ಮೇವು ಹಾಕಬೇಕು ಅಂತಾಗಲಿ ಏನಿಲ್ಲ. ಸೊ ಕಮ್ಮಿ ತಿನ್ಕೊಳ್ಳುತ್ತೆ, ಶಾರ್ಟಾಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು ನಮ್ಮ ಕೋಳಿ ಶೀಟ್ ಮೇಲೆ ಹತ್ಬಿಟ್ಟು ಯಾವ ರೀತಿ ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ತಿಂತಾ ಇದೆ ಅಂತ. ಕೆಳಗಡೆ ಇರೋದೆಲ್ಲ ಫುಲ್ ಖಾಲಿ ಮಾಡಿಬಿಟ್ಟಿದೆ. ಸೊ ಹಂಗಾಗಿ ಈಗ ಮೇಲೆ ಹತ್ಬಿಟ್ಟು ತಿನ್ಕೋತಾ ಇದ್ದಾವೆ. ಸೊ ಈ ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದ ತುಂಬ ಕೋಳಿಗೆ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ನಾನು ನಮ್ಮ ರೈತರಿಗೆ ಹೇಳೋದೇನು ಅಂತಂದರೆ, ಯಾವುದಾದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ, ಕೋಳಿ ಫಾರಮ್ ಆಗಿರ್ಬೋದು, ಈಗ ಡೈರಿ ಫಾರ್ಮ್ ಆಗಿರ್ಬೋದು, ನೀವು ಬಲ್ಕಾಗಿ ಏನೇನು ಸ್ಟಾರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತಂದರೆ ಲಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಈಗ ಸ್ವಲ್ಪ ಈಗ ಅಷ್ಟು ಚಿಕ್ಕದಾಗಿ ನಿಮಗೆ ಎಕ್ಸ್ಪೀರಿಯೆನ್ಸ್ ತೊಗೊಳ್ಳೋವರೆಗೂ ಕಡಿಮೆ ಪ್ರಮಾಣದಲ್ಲೇ ಶುರು ಮಾಡಿ. ಸೊ ಆವಾಗ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಒಂದು ವರ್ಷ ಇಲ್ಲ ಆರು ತಿಂಗಳು ಆ ಥರ ನೋಡಿ ಯಾವ ಥರ ಅದನ್ನು ಮೇಂಟೈನ್ ಮಾಡಬೇಕು, ಅದರಲ್ಲಿ ಎಷ್ಟು ಲಾಭ ಇದೆ, ಎಷ್ಟು ಲಾಸ್ ಇದೆ, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಥರ ವರ್ಕೌಟ್ ಆಗುತ್ತೆ, ಅದನ್ನೆಲ್ಲ ನಾವು ಫೇಸ್ ಮಾಡಿ ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ಸೊ ಆಮೇಲೆ ನಾವು ಇದನ್ನು ಮುಂದುವರಿಸ್ಬೇಕಾ, ಇಲ್ಲ ಇಲ್ಲಿಗೆ ಬಿಡಬೇಕಾ, ಇಲ್ಲ ಬೇರೆ ಏನಾದರೂ ಆಲ್ಟರ್ನೇಟಿವ್ ನೋಡ್ಕೋಬೇಕಾ, ಸೊ ಪ್ರತಿಯೊಂದನ್ನು ನಮಗೆ ಅರ್ಥ ಆಗುತ್ತೆ. ಅವಾಗ ನಿಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ ಎಲ್ಲ ಲಾಸ್ ಮಾಡ್ಕೊಂಡಿರೋರು ವೀಡಿಯೋಸು ಸಿಗುತ್ತೆ, ಲಾಭ ಗಳಿಸ್ತಾ ಇರೋ ವೀಡಿಯೋಸು ಸಿಗುತ್ತೆ. ಸೊ ನಾವು ನೋಡಿ ಡಿಸೈಡ್ ಮಾಡಿದರೆ ನಮಗೆ ಒಳ್ಳೆಯದು ಅಂತ ನನ್ನ ಒಪಿನಿಯನ್ನು. ಸೊ ನೀವು ಇಲ್ಲಿ ನೋಡಿದ್ರೆ ಇದು ನಮ್ಮ ರಾಜ್ಯ. ಸೊ ನಮ್ಮ ನಾಟಿ ಕೋಳಿಗಳಿಗೆಲ್ಲ ಇದೊಂದೇ ಹುಂಜನ ಇಟ್ಕೊಂಡಿರೋದು ನಾನು.
ನಾರ್ಮಲಾಗಿ ಇಪ್ಪತ್ತು ನಾಟಿ ಕೋಳಿಗೆ ಒಂದು ಹುಂಜನ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ಇನ್ನಿದು ನಮ್ಮದು ಗಿಣಿಮೂತಿ ಕೋಳಿದು ಹೆಣ್ಣು ಕೋಳಿ. ನಾನು ಬೇರೆ ಕಡೆಯಿಂದ ಇದನ್ನು ತಗೊಂಬಂದಿದ್ದು. ಹಾಗೆ ನೋಡಿದ್ರೆ ಇಲ್ಲಿ ನಿಮಗೆ ಬ್ರೌನ್ ಕಲರ್ ಒಂದು ಕಾಣಿಸುತ್ತೆ, ಈ ಚಿಕ್ಕದಿದೆಯಲ್ಲ ಇದು ಬಂದುಬಿಟ್ಟು B V three eighty. ಎರಡು ಮರಿ ತಂದಿದ್ದೆ, ಒಂದು ಮರಿ ನಮ್ಮದು ಮುಂಚೆ ತಂದಾಗ ಹೆಗ್ಗಣ ತಿನ್ಕೊಂಬಿಡ್ತು. ಇನ್ನು ಅದು ಬ್ಲ್ಯಾಕ್ದು ಹಿಂದೆ ಇರೋದು Sonali ಅಂತ, ಇದು ನಮ್ಮ ಮನೇಲೇ ಹುಟ್ಟಿರೋದು, ಅದೊಂದೇ ಉಳ್ಕೊಂಡಿದ್ದು ಸೋನಾಲಿದು. ಇನ್ನೆಲ್ಲ ನಾಟಿ ಕೋಳಿಗಳು ನೋಡ್ಬೋದು ಯಾವ ಥರ ಆರಾಮಾಗಿ ನಮ್ಮ ಫಾರಮಲ್ಲಿ ಓಡಾಡ್ಕೊಂಡಿರುತ್ತೆ. ಈ ಹುಂಜಗಳು ಜಾಸ್ತಿ ಇದ್ದರೆ ಪ್ರಾಬ್ಲಮ್ ಏನು ಅಂತಂದರೆ ಹೆಣ್ಣು ಕೋಳಿ ಸ್ಟ್ರೈನ್ ಆಗಿಬಿಡುತ್ತೆ. ಯಾಕಂತಂದರೆ ಅದಕ್ಕೆ ಗೊತ್ತಾಗಲ್ಲ ಯಾವುದು ಮೇಟಿಂಗ್ ಆಗಿದೆ ಇಲ್ಲ ಅಂತ. ಸೊ ಅವೇನು ಮಾಡುತ್ತೆ, ಕಂಟಿನ್ಯೂಸ್ ಆಗಿ one by one one by one mating ಮಾಡ್ತಾನೇ ಇರುತ್ತೆ. ಸೊ ಹಂಗಾಗಿ ಹೆಣ್ಣು ಕೋಳಿ ಫುಲ್ ವೀಕ್ ಆಗಿಬಿಡುತ್ತೆ. ಅವಾಗ ಏನಾಗುತ್ತೆ, ನಮಗೆ ಎಗ್ ಪ್ರೊಡಕ್ಷನಲ್ಲಿ ಸೊ ಪ್ರಾಬ್ಲಮ್ ಬರುತ್ತೆ. ನಾನು ಒಂದೇ ಹುಂಜ ಮೇಂಟೈನ್ ಮಾಡಿರೋದ್ರಿಂದ ನನಗೆ ಆ ಥರ ಪ್ರಾಬ್ಲಮ್ ಯಾವುದೂ ಆಗಿಲ್ಲ. ಎಲ್ಲ ಕೋಳಿಗಳು ನಮಗೆ ಹೆಲ್ದಿಯಾಗೇ ಇದ್ದಾವೆ. ಸೊ ನಾರ್ಮಲಾಗಿ ನೋಡ್ಬೋದು, ಆ ಬ್ಲಾಕ್ ಹೆಣ್ದಿದೆಯಲ್ವ, ಸೊ ಅದು ಇದು ಫುಲ್ ಯಾವಾಗಲೂ ಫ್ರೆಂಡ್ಸ್ ಇದ್ದಂಗೆ. ಸೊ ಯಾವಾಗಲೂ ಕ್ಲೋಸಲ್ಲೇ ಇರುತ್ತೆ, ಬೇರೆಯವ್ರ ಜೊತೆನೂ ಕ್ಲೋಸಾಗಿರುತ್ತೆ. ಬಟ್ ಇವೆರಡು ಮಾತ್ರ ನನಗೆ ಅಬ್ಸರ್ವೇಷನ್ ಪ್ರಕಾರ ಆಲ್ಮೋಸ್ಟ್ ಫುಲ್ ಕ್ಲೋಸಲ್ಲಿರುತ್ತೆ. ಇಲ್ಲಿ ನೋಡ್ಬೋದು, ಸಂಜೆ ಆಗ್ತಿದ್ದಂಗೆ ನಮ್ಮ ಕೋಳಿಗಳು ಯಾವ ಥರ ಒಳಗಡೆ ಹೋಗ್ಬಿಟ್ಟು ನೀಟಾಗಿ ಕೋಲುಗಳ ಮೇಲೆ ಕುತ್ಕೊಂಡ್ಬಿಡುತ್ತೆ. ಅವು ಹೊರಗಡೆ ನೈಟ್ ಹೊತ್ತು ಯಾವುದೇ ಕಾರಣಕ್ಕೂ ಸ್ಟೇ ಮಾಡಲ್ಲ. ಸೊ ಅದನ್ನು ನಾವು ಅಭ್ಯಾಸ ಮಾಡಿಸಿದ್ದೀವಿ. ಸೊ ಹಂಗಾಗಿ ಅವು ಏನು ಮಾಡುತ್ತೆ, ನೀಟಾಗಿ ಸಂಜೆ ಐದೂವರೆ ಆರು ಗಂಟೆ ಆಗ್ತಾಯಿದ್ದಂಗೆ ನೀಟಾಗಿ ಒಳಗಡೆ ಬಂದುಬಿಟ್ಟು ನೋಡಿ ಈ ಥರ ಎಲ್ಲ ಮೇಲೆ ಹೋಗ್ಬಿಟ್ಟು ನೀಟಾಗಿ ಒಂದು ಪಕ್ಕದಲ್ಲಿ ಅದರ ಅದರ ಪ್ಲೇಸಲ್ಲಿ ಅದು ಸೆಟ್ಲ್ ಆಗಿಬಿಡುತ್ತೆ. ಸೊ ಹಿಂಗಾಗೋದ್ರಿಂದ ಏನಾಗುತ್ತೆ, ನೆಲದಲ್ಲಿ ಇರೋಲ್ಲ. ನಮಗೆ ನಾರ್ಮಲಿ ನನ್ನ ಶೆಡ್ಡಲ್ಲಿ ಸ್ವಲ್ಪ ಹೆಗ್ಗಣ ಕಾಟ, ಸೊ ಅದು ಅವಾಯ್ಡ್ ಆಗುತ್ತೆ. ಮೇಲೆ ಕುತ್ಕೊಳ್ಳೋದ್ರಿಂದ ನನಗೆ ಯಾವುದೇ ಕಾರಣ ಪ್ರಾಬ್ಲಮ್ ಇರೋಲ್ಲ.